ಹೇ ಗಾಯ್ಸ್, ಟೆಕ್ ಪ್ರಪಂಚದಲ್ಲಿ ಪ್ರತಿದಿನ ಹೊಸ ಹೊಸ ಗ್ಯಾಜೆಟ್ಗಳು ಬರುತ್ತವೆ. ಆದರೆ ನಮ್ಮ ಪ್ಲಾನೆಟ್ನ ರಿಯಾಲಿಟಿ ಏನು? ಟಿವಿ ಆನ್ ಮಾಡಿದ್ರೆ ಬರೀ ನೆಗೆಟಿವ್ ನ್ಯೂಸ್ ಅಲ್ವಾ? ಇಲ್ಲಿ ಪ್ರವಾಹ, ಅಲ್ಲಿ ಕಾಡ್ಗಿಚ್ಚು, ಎಲ್ಲೆಡೆ ಪ್ಲಾಸ್ಟಿಕ್. ನಮ್ಮ ಪ್ಲಾನೆಟ್ಗೆ ಏನಾಗ್ತಿದೆ? ನಮ್ಮ ಫ್ಯೂಚರ್ ಡಾರ್ಕ್ ಆಗಿದೆ ಅಂತ ನಿಮಗೂ ಅನ್ಸುತ್ತಾ? ಸೊಲ್ಯೂಷನ್ ಇಲ್ಲ ಅಂತ ಯೋಚಿಸ್ತೀರಾ? ನಿಲ್ಲಿಸಿ. ನಾನೇನಾದ್ರೂ ನಿಮಗೆ ಈ ಎಲ್ಲಾ ದೊಡ್ಡ ಸಮಸ್ಯೆಗಳಿಗೂ ಆಲ್ರೆಡಿ ಸೊಲ್ಯೂಷನ್ ರೆಡಿ ಇದೆ ಅಂತ ಹೇಳಿದ್ರೆ ನಂಬ್ತೀರಾ? ಹೌದು, ಇದು ಸೈ-ಫೈ ಅಲ್ಲ, ಇದು ರಿಯಾಲಿಟಿ. ನಮ್ಮ ಟೆಕ್ ಜೀನಿಯಸ್ಗಳು ನಮ್ಮ ಭೂಮಿಯನ್ನು ಉಳಿಸೋಕೆ, ಕ್ಲೈಮೇಟ್ ಚೇಂಜ್ ರಿವರ್ಸ್ ಮಾಡೋಕೆ ಅದ್ಭುತ ಆವಿಷ್ಕಾರಗಳನ್ನು ಮಾಡಿದ್ದಾರೆ. ಇದು ಸುಮ್ನೆ ಟೆಕ್ ವಿಡಿಯೋ ಅಲ್ಲ, ಇದು ಭವಿಷ್ಯದ ಹೋಪ್ನ ವಿಡಿಯೋ. ಶುರು ಮಾಡೋಣ. ವಿಭಾಗ ಒಂದು, ಸಮಸ್ಯೆ. ಮೊದಲು ನಾವು ಎದುರಿಸುತ್ತಿರುವ ಸವಾಲುಗಳ ಲಿಸ್ಟ್ ನೋಡೋಣ. ಮೂರು ಮೇನ್ ಕ್ರೈಸಿಸ್ಗಳು. ಒಂದು, ಕ್ಲೈಮೇಟ್ ಮತ್ತು ಗ್ಲೋಬಲ್ ವಾರ್ಮಿಂಗ್. ಇದು ನಂಬರ್ ಒನ್. ಉಷ್ಣತೆ, ಸಮುದ್ರ ಮಟ್ಟ ಏರಿಕೆ, ಇವೆಲ್ಲ ನಮ್ಮ ಕಣ್ಣ ಮುಂದಿದೆ. ನಾವು ಲೇಟ್ ಮಾಡಿದಷ್ಟು ನಮಗೆ ಡಬಲ್ ಪೆನಾಲ್ಟಿ. ಎರಡು, ಸಂಪನ್ಮೂಲಗಳ ಕೊರತೆ. ಶುದ್ಧ ಕುಡಿಯುವ ನೀರು, ಕೃಷಿಗೆ ಬೇಕಾದ ಮಣ್ಣು, ಇವು ಬೇಗ ಬೇಗ ಕಡಿಮೆಯಾಗ್ತಿವೆ. ಮೂರು, ಮಾಲಿನ್ಯದ ಹಾವಳಿ. ಪ್ಲಾಸ್ಟಿಕ್ ನಮ್ಮ ಮಹಾಸಾಗರಗಳನ್ನು ಸಾಯಿಸ್ತಿದೆ. ಸಿಟಿಗಳಲ್ಲಿ ಗಾಳಿ ಉಸಿರಾಡೋಕೆ ಕಷ್ಟ. ಈಗ ಈ ಭಯಾನಕ ಸಮಸ್ಯೆಗಳನ್ನು ನಮ್ಮ ಟೆಕ್ ಜಗತ್ತು ಹೇಗೆ ಬಗೆಹರಿಸ್ತಿದೆ ಅಂತ ನೋಡೋಣ. ಮೊದಲಿಗೆ ಎನರ್ಜಿ ಸೆಕ್ಟರ್. ವಿಭಾಗ ಎರಡು, ಎನರ್ಜಿ. ನಮ್ಮ ಈಗಿನ ಎನರ್ಜಿ ಸಿಸ್ಟಮ್ ಇಡೀ ಸಮಸ್ಯೆಗೆ ದೊಡ್ಡ ಕಾರಣ. ಅದನ್ನು ಬದಲಾಯಿಸಲೇಬೇಕು. ಅದಕ್ಕೆ ಬೇಕಾದ ಮೂರು ನೆಕ್ಸ್ಟ್ ಲೆವೆಲ್ ಟೆಕ್ನಾಲಜಿಗಳು ಇಲ್ಲಿವೆ. Number one, perovskite solar cells. ಸಾಮಾನ್ಯ ಸೋಲಾರ್ ಪ್ಯಾನೆಲ್ಗಳು ದೊಡ್ಡದಿರುತ್ತವೆ, ತುಂಬಾ ದುಬಾರಿ. ಆದರೆ ಈ ಪೆರೋವ್‌ಸ್ಕೈಟ್, ಇದು ಕ್ಲೀನ್ ಎನರ್ಜಿ ಜಗತ್ತಿನ ಗೇಮ್ ಚೇಂಜರ್. ಇವುಗಳನ್ನು ಒಂದು ತೆಳುವಾದ ಫಿಲ್ಮ್ ಥರ ಪ್ರಿಂಟ್ ಮಾಡಬಹುದು. ಯಾಕಂದ್ರೆ ಇದರಲ್ಲಿ ದುಬಾರಿ ಸಿಲಿಕಾನ್ ಬದಲು ಕಡಿಮೆ ಖರ್ಚಿನ ಲ್ಯಾಬ್ ಮೇಡ್ ಕ್ರಿಸ್ಟಲ್ಸ್ ಬಳಸುತ್ತಾರೆ. ಅಂದ್ರೆ ನಮ್ಮ ರೂಫ್, ಕಿಟಕಿ, ಕಾರು, ಪ್ರತಿಯೊಂದು ಸರ್ಫೇಸ್ ಕೂಡ ಕರೆಂಟ್ ತಯಾರಿಸುತ್ತೆ. Number two, fusion energy. ಸೂರ್ಯನಲ್ಲಿ ಹೇಗೆ ಶಕ್ತಿ ಉತ್ಪಾದನೆ ಆಗುತ್ತೋ ಅದೇ ಪ್ರೋಸೆಸ್. ವೇಸ್ಟ್ ಆಗಿ ಹೊರಬರೋದು ಕೇವಲ ಹೀಲಿಯಂ, ಕಾರ್ಬನ್ ಎಮಿಷನ್ ಇಲ್ಲ. ಇದು ಸಕ್ಸಸ್ ಆದ್ರೆ ಇದು ಅಕ್ಷರಶಃ ನಮ್ಮ ಭೂಮಿಯ ಮೇಲಿನ ಸಣ್ಣ ಸೂರ್ಯ ಇದ್ದ ಹಾಗೆ. ನಮಗೆ ಪ್ರಪಂಚದಲ್ಲಿರುವ ಎಲ್ಲಾ ಫಾಸಿಲ್ ಫ್ಯೂಯಲ್ಸ್ಗಿಂತ ಜಾಸ್ತಿ ಎನರ್ಜಿ ಸಿಗುತ್ತೆ. ನಂಬರ್ ತ್ರೀ, ಜಿಯೋಥರ್ಮಲ್ ಎರಡು ಪಾಯಿಂಟ್ ಸೊನ್ನೆ. ಭೂಮಿಯ ಒಳಭಾಗದಲ್ಲಿರುವ ಶಾಖವನ್ನು ಬಳಸೋದು. ಈ ಹೊಸ ಎರಡು ಪಾಯಿಂಟ್ ಸೊನ್ನೆ ಟೆಕ್ನಾಲಜಿಯಿಂದ ಇಪ್ಪತ್ನಾಲ್ಕು ಗಂಟೆ, ವಾರದಲ್ಲಿ ಏಳು ದಿನ ನಿರಂತರವಾಗಿ ಎನರ್ಜಿ ಸಿಗುತ್ತೆ. ಟೆಕ್ ಭಾಷೆಯಲ್ಲಿ ಹೇಳೋದಾದ್ರೆ ಇದು ಪರ್ಫೆಕ್ಟ್ ಬೇಸ್ಲೋಡ್ ಪವರ್. ಅಂದರೆ ರಾತ್ರಿ ಹೊತ್ತು ಗಾಳಿ ಇಲ್ಲದಿದ್ದಾಗಲೂ ಪವರ್ ಸಪ್ಲೈ ನಿಲ್ಲಲ್ಲ. ವಿಭಾಗ ಮೂರು, ಪರಿಸರ.
ನಾವು ವಾತಾವರಣದಲ್ಲಿ ತುಂಬಿರುವ ಸಿಒ ಎರಡು ಮತ್ತು ಕಡಲಲ್ಲಿ ಸೇರಿರುವ ಪ್ಲಾಸ್ಟಿಕ್ ಅನ್ನು ಕ್ಲೀನ್ ಮಾಡಲೇಬೇಕು ಅಲ್ವಾ? ಅದಕ್ಕೆ ಬೇಕಾದ ಟೆಕ್ನಿಕ್ಗಳು. ಮೊದಲನೆಯದು Direct Air Capture, D A C. D A C ಯಂತ್ರಗಳು ವಾತಾವರಣದಿಂದ ಸಿಒ ಎರಡು ಅನ್ನು ಹೀರಿಕೊಳ್ಳುತ್ತವೆ. ಹೌದು, ಮರಗಳು ಮಾಡೋ ಕೆಲಸವನ್ನು ಈ ಯಂತ್ರಗಳು ದೊಡ್ಡ ಮಟ್ಟದಲ್ಲಿ ಮಾಡುತ್ತವೆ. ಕೆಲವು ದೊಡ್ಡ DAC ಪ್ಲಾಂಟ್ಗಳು ವರ್ಷಕ್ಕೆ ಸುಮಾರು ನಲವತ್ತು ಲಕ್ಷ ಮರಗಳು ಮಾಡೋ ಕೆಲಸವನ್ನು ಒಂದೇ ಜಾಗದಲ್ಲಿ ಮಾಡುತ್ತವೆ. ಆದರೆ ಇದರ ಜೀನಿಯಸ್ ಪಾಯಿಂಟ್ ಏನು ಗೊತ್ತಾ? ಕ್ಯಾಪ್ಚರ್ ಮಾಡಿದ ಸಿಒ ಎರಡು ಅನ್ನು ಕಾಂಕ್ರೀಟ್ಗೆ ಸೇರಿಸಬಹುದು, ಸಿಂಥೆಟಿಕ್ ಫ್ಯೂಯಲ್ಸ್ ಮಾಡಬಹುದು. ಅಂದರೆ ಪೊಲ್ಯೂಷನ್ ಇನ್ಮುಂದೆ ಕಚ್ಚಾ ವಸ್ತುವಾಗುತ್ತೆ. ಎರಡನೆಯದು ನಮ್ಮ ಎಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಐ. ಈಗ ಸಮುದ್ರದ ಪ್ಲಾಸ್ಟಿಕ್ ಎಲ್ಲಿ ಸೇರುತ್ತೆ ಅಂತ ಪ್ರೆಡಿಕ್ಟಿವ್ ಮಾಡೆಲಿಂಗ್ ಮಾಡುತ್ತಿದೆ. ಇದರಿಂದ ಕ್ಲೀನಿಂಗ್ ಶಿಪ್ಗಳು ಸರಿಯಾದ ಜಾಗಕ್ಕೆ ಹೋಗಬಹುದು. ಎಐ ನಮ್ಮ ಪರಿಸರ ಪೊಲೀಸನಾಗಿ ಅಲ್ಲ, ಸ್ಮಾರ್ಟ್ ಪೊಲೀಸನಾಗಿ ಕೆಲಸ ಮಾಡ್ತಿದೆ. ಮೂರನೆಯದು ಸಾಯಿಲ್ ರೀಜನರೇಷನ್. ನಮ್ಮ ಮಣ್ಣು ಸಾಯ್ತಿದೆ ಅಂತ ಹೇಳಿದ್ವಲ್ಲ, ಅದಕ್ಕೆ ಸೈಂಟಿಸ್ಟ್ಗಳು ಬಯೋ ಇಂಜಿನಿಯರ್ಡ್ ಸೀಡ್ಗಳನ್ನು ಬಳಸುತ್ತಿದ್ದಾರೆ. ಇದರಿಂದ ಮರುಭೂಮಿಯ ಕಡೆ ಹೊರಟ ಜಮೀನು ಮತ್ತೆ ಹಸಿರಾಗುತ್ತೆ. ಅಷ್ಟೇ ಅಲ್ಲ, ಈ ಆರೋಗ್ಯಕರ ಮಣ್ಣು ವಾತಾವರಣದ ಕಾರ್ಬನ್ ಅನ್ನು ಮತ್ತೆ ಹೀರಿಕೊಳ್ಳುತ್ತೆ. ಇದನ್ನ ಕಾರ್ಬನ್ ಸಿಂಕಿಂಗ್ ಅಂತಾರೆ. ವಿಭಾಗ ನಾಲ್ಕು, ಆಹಾರ ಮತ್ತು ನೀರು. ಯಾವುದೇ ಟೆಕ್ನಾಲಜಿಗೂ ಎರಡು ಮುಖ್ಯ ಸಂಪನ್ಮೂಲಗಳು ಬೇಕು, ನೀರು ಮತ್ತು ಊಟ. ಇವುಗಳನ್ನು ಉಳಿಸೋ ಟೆಕ್ನಾಲಜಿಗಳನ್ನು ನೋಡೋಣ. ಒಂದು, ವರ್ಟಿಕಲ್ ಫಾರ್ಮಿಂಗ್ ಮೂರು ಪಾಯಿಂಟ್ ಸೊನ್ನೆ. ಹಳೆಯ ಕೃಷಿ ಪದ್ಧತಿಯಲ್ಲಿ ಭೂಮಿ, ನೀರು, ಪೆಸ್ಟಿಸೈಡ್ಸ್ ಏನೇನೋ ಬೇಕು. ಆದರೆ ವರ್ಟಿಕಲ್ ಫಾರ್ಮಿಂಗ್ನಲ್ಲಿ ಬಿಲ್ಡಿಂಗ್ಗಳ ಒಳಗೆ ಒಂದು ಸಣ್ಣ ಜಾಗದಲ್ಲಿ ಲೇಯರ್ ಮೇಲೆ ಲೇಯರ್ ಆಗಿ ಬೆಳೆ ಬೆಳೆಯಬಹುದು. ಇದು ತೊಂಬತ್ತೈದು ಶೇಕಡ ಕಡಿಮೆ ನೀರನ್ನು ಬಳಸುತ್ತದೆ, ತೊಂಬತ್ತೈದು ಪರ್ಸೆಂಟ್. ಮತ್ತು ಇದರಿಂದ ಫುಡ್ ಮೈಲ್ಸ್, ಫುಡ್ ಮೈಲ್ಸ್ ಅಂದರೆ ಆಹಾರ ನಮ್ಮ ತಟ್ಟೆಗೆ ಬರೋಕೆ ಸಾವಿರಾರು ಕಿಲೋಮೀಟರ್ ಟ್ರಾವೆಲ್ ಮಾಡೋದು, ಅದು ಸಂಪೂರ್ಣ ನಿಲ್ಲುತ್ತೆ. ಎರಡು, Atmospheric water generators, A W G S. ಇದಂತೂ ನನ್ನ ಫೇವರೇಟ್. ಈ ಡಿವೈಸ್ಗಳು ಗಾಳಿಯಿಂದ ನೀರನ್ನು ತೆಗೆಯುತ್ತವೆ. ಹೌದು, ಗಾಳಿಯಲ್ಲಿರುವ ತೇವಾಂಶವನ್ನು ಹೀರಿಕೊಂಡು ಅದನ್ನು ಶುದ್ಧ ಕುಡಿಯುವ ನೀರನ್ನಾಗಿ ಬದಲಾಯಿಸುತ್ತವೆ. ಇದಕ್ಕೆ ಬೇಕಾಗಿರುವುದು ಕೇವಲ ಸ್ವಲ್ಪ ಹ್ಯುಮಿಡಿಟಿ ಮತ್ತು ಪವರ್. ಇದು ನಿಜವಾಗಿಯೂ ಮ್ಯಾಜಿಕ್. ಮೂರು, ಸುಸ್ಥಿರ ಪ್ರೋಟೀನ್. ನಾವು ಪ್ರಾಣಿಗಳನ್ನು ಅವಲಂಬಿಸದೆ ಪ್ರೋಟೀನ್ ಉತ್ಪಾದನೆ ಮಾಡುವ ಹಂತಕ್ಕೆ ಬಂದಿದ್ದೇವೆ. Lab grown meat. ಈ ಹೊಸ ಇಂಡಸ್ಟ್ರಿಗೆ ಸೆಲ್ಯುಲಾರ್ ಅಗ್ರಿಕಲ್ಚರ್ ಅಂತ ಹೆಸರು. ಕಡಿಮೆ ಭೂಮಿ, ಕಡಿಮೆ ನೀರು, ಕಡಿಮೆ ಮಾಲಿನ್ಯದಲ್ಲಿ ಹೆಚ್ಚು ಆಹಾರವನ್ನು ತಯಾರಿಸಬಹುದು. ಸೊ ಗಾಯ್ಸ್, ನಾವು ಇಡೀ ಪ್ರಪಂಚದ ದೊಡ್ಡ ಸಮಸ್ಯೆಗಳಿಗೆ ಇರುವ ಸೊಲ್ಯೂಷನ್ಗಳನ್ನು ನೋಡಿದ್ದೇವೆ. ಈ ಇನ್ವೆನ್ಷನ್ಗಳು ಕೇವಲ ಲ್ಯಾಬ್ಗಳಲ್ಲಿರುವ ಐಡಿಯಾಗಳಲ್ಲ, ಅವು ಈಗಾಗಲೇ ಆಪರೇಷನ್ನಲ್ಲಿವೆ. ನಮಗೆ ಹೋಪ್ ಇದೆ, ನಾವು ನಮ್ಮ ಸಮಸ್ಯೆಗಳನ್ನು ಸರಿಪಡಿಸಬಹುದು, ನಾವು ಶುದ್ಧ ಗ್ರಹದಲ್ಲಿ ಬದುಕಬಹುದು. ಆದರೆ ಇಲ್ಲಿ ನೆನಪಿಡಬೇಕಾದ ಒಂದು ವಿಷಯವಿದೆ. ಟೆಕ್ನಾಲಜಿ ಕೇವಲ ಒಂದು ಟೂಲ್ ಅಷ್ಟೇ. ಅದನ್ನು ಯಾರು ಹೇಗೆ ಬಳಸುತ್ತಾರೆ ಅನ್ನೋದು ನಮ್ಮ ಮೇಲೆ ನಿರ್ಧಾರ ಆಗುತ್ತೆ. ಟೆಕ್ ಎಕ್ಸ್ಪ್ಲೇನರ್ ಆಗಿ ನನ್ನ ಜವಾಬ್ದಾರಿ ಇದರ ಬಗ್ಗೆ ನಿಮಗೆ ಹೇಳೋದು. ಹಾಗಾಗಿ ಈ ಎಲ್ಲಾ ಆವಿಷ್ಕಾರಗಳಲ್ಲಿ ನಿಮ್ಮ ಪ್ರಕಾರ ನಿಜವಾದ ಗೇಮ್ ಚೇಂಜರ್ ಯಾವುದು? ಕಮೆಂಟ್ಸ್ನಲ್ಲಿ ನಿಮ್ಮ ಟಾಪ್ ಪಿಕ್ ಯಾವುದು ಅಂತ ತಿಳಿಸಿ. ಈ Hope Tech ವಿಡಿಯೋದಿಂದ ನಿಮಗೊಂದು ಸ್ಪಾರ್ಕ್ ಸಿಕ್ಕಿದ್ದರೆ ಆ ಲೈಕ್ ಬಟನ್ ಮೂಲಕ ನಮಗೆ ತಿಳಿಸಿ. ಈ ಜ್ಞಾನವನ್ನು ನಿಮ್ಮಲ್ಲೇ ಇಟ್ಟುಕೊಳ್ಳಬೇಡಿ, ಶೇರ್ ಮಾಡಿ. ಮತ್ತು ನಮ್ಮ ಮುಂದಿನ ಟೆಕ್ ಡೀಪ್ ಡೈವ್ ಮಿಸ್ ಮಾಡಿಕೊಳ್ಳದಿರಲು ಸಬ್ಸ್ಕ್ರೈಬ್ ಬಟನ್ ಒತ್ತಿ. ನೆನಪಿಡಿ, ನಾವು ಸಮಸ್ಯೆಗಳನ್ನು ಹೇಳುವವರಲ್ಲ, ಪರಿಹಾರಗಳನ್ನು ಹುಡುಕುವವರು. Stay curious. Jai Hind.